ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ದಿನ ಬೆಳಗಾದ್ರೆ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುವಂತಹ, ದ್ವೇಷವನ್ನ ಬೆಳೆಸುವಂತಹ ಒಂದು ಕಚೇರಿ ಅಥವಾ ವ್ಯಕ್ತಿಯಿಂದ ಮಾನವೀಯತೆಯನ್ನ ನೀವು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ರಿಪಬ್ಲಿಕ್ ಟಿವಿ, ಆ ಆಫೀಸು, ಅದನ್ನ ನಡೆಸುವಂತಹ ಅರ್ನಬ್ ಗೋಸ್ವಾಮಿ ಎಲ್ಲರೂ ಸಹ ಸಾಕ್ಷಿ ಸಮೇತವಾಗಿ ನಿರೂಪಣೆ ಮಾಡಿದ್ದಾರೆ. ತನ್ನ ಕಚೇರಿಯ ಒಳಗಡೆ ತನ್ನದೇ ಪತ್ರಕರ್ತ ಹಾರ್ಟ್ ಅಟ್ಯಾಕ್ ಆಗಿ, ಹೃದಯಾಘಾತ ಆಗಿ ನರಳುತ್ತಿದ್ರೆ ಅವನಿಗೆ ಕೊಡೋದಕ್ಕೆ ಫಸ್ಟ್ ಏಡ್ಗೆ ಒಂದು ಟ್ಯಾಬ್ಲೆಟ್ ಇರಲಿಲ್ಲ. ಟ್ರಾನ್ಸ್ಪೋರ್ಟ್ಗೆ ಕೇಳಿದ್ರೆ ಐವತ್ತು ನಿಮಿಷಗಳ ನಂತರ ಟ್ರಾನ್ಸ್ಪೋರ್ಟ್ ಬರುತ್ತೆ. ಆಸ್ಪತ್ರೆಗೆ ಹೋದ ನಂತರ ಅವನು ಹೆಣ ಆಗ್ತಾನೆ. ಅಲ್ಲಿಗೆ ಅರ್ನಬ್ ಗೋಸ್ವಾಮಿ ಬಂದು ನೋಡೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಆ ಒಂದು ಪತ್ರಕರ್ತ, ವೆಸ್ಟ್ ಬೆಂಗಾಲ್ನ ಪತ್ರಕರ್ತ, ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಬೇರೆ ಮಕ್ಕಳಿಲ್ಲ ಅವರಿಗೆ. ಅವರು ನನ್ನ ಮಗನ ಹೆಣವನ್ನ ಇಲ್ಲಿಗೆ ಕಳಿಸ್ಕೊಡಿ, ನಾವು ಬರೋ ಪರಿಸ್ಥಿತಿಯಲ್ಲಿ ಇಲ್ಲ ಅಂದ್ರೆ, ಇಲ್ಲ ನೀವು ಇಲ್ಲಿಗೆ ಬರಬೇಕು, ನೋಯ್ಡಾಗೆ ಬರಬೇಕು ಅಂತ ಹೇಳಿ ಕಳಿಸಿ ಅವರನ್ನ ಇಲ್ಲಿ ಇಲ್ಲಿಯೇ ಅಂತ್ಯ ಸಂಸ್ಕಾರ ಮಾಡೋಂಗ್ ನೋಡ್ಕೊಳ್ತಾರೆ. ಆ ಅಂತ್ಯ ಸಂಸ್ಕಾರಕ್ಕೂ ಸಹ ಅರ್ನಬ್ ಗೋಸ್ವಾಮಿ ಹೋಗೋದಿಲ್ಲ, ಆಸ್ಪತ್ರೆಗೂ ಹೋಗಲ್ಲ, ಅಂತ್ಯ ಸಂಸ್ಕಾರಕ್ಕೂ ಹೋಗಲ್ಲ. ಸೊ ಏನಿದು ಇಡೀ ಘಟನೆ ಮತ್ತು ಈ ರಿಪಬ್ಲಿಕ್ ಟಿವಿ ಅನ್ನುವಂತಹದ್ದು ಒಂದು ನರಕ ಅನ್ನೋದಕ್ಕೆ ಇದರ ಜೊತೆಗೆ ಬೇರೆಲ್ಲ ಯಾವ ಉದಾಹರಣೆಗಳು ಅಲ್ಲಿಂದ ಈಗ ಬರ್ತಿದ್ದಾವೆ ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಹದಿಮೂರನೇ ತಾರೀಕು, ಜನವರಿ ಹದಿಮೂರನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ಅಲ್ಲಿಗೆ ಪತ್ರಕರ್ತನಾಗಿ ಕೆಲಸ ಮಾಡ್ತಿದ್ದಂತಹ ಆತ ಅಸಿಸ್ಟೆಂಟ್ ಸ್ಪೋರ್ಟ್ಸ್ ಎಡಿಟರ್ ಆಗಿ ಕೆಲಸ ಮಾಡ್ತಿದ್ದಾನೆ ರಿಪಬ್ಲಿಕ್ ಟಿವಿಯಲ್ಲಿ. ಅವನ ಹೆಸರು Jishu Bhattacharya. Jishu Bhattacharya ಅನ್ನುವಂತಹ ಮೂವತ್ತೆರಡು ವರ್ಷದ ಪತ್ರಕರ್ತ, ಅಸಿಸ್ಟೆಂಟ್ ಸ್ಪೋರ್ಟ್ಸ್ ಎಡಿಟರ್. ಅವನು ಬೆಳಗ್ಗೆ ಮನೆಯಿಂದ ಹೊರಡಬೇಕಾದ್ರೇನೆ ಅವನ ಫ್ರೆಂಡು, ಅಂದ್ರೆ ಮದುವೆ ಆಗಿಲ್ಲ, ಕೆಲಸದ ನಿಮಿತ್ತ ಇಲ್ಲಿರೋದು, ವೆಸ್ಟ್ ಬೆಂಗಾಲಲ್ಲಿ ಮನೆ ಇರುವಂತಹದ್ದು, ಬ್ರಾಹ್ಮಣ ಹುಡುಗ. ಅವನು ಆಫೀಸ್ಗೆ ಹೊರಟಬೇಕಾದ್ರೆ ಅವನ ಫ್ರೆಂಡ್ ಕೇಳದ್ನಂತೆ, ಎಲ್ಲಿಗೆ ಹೊರಟಿದ್ಯಾ ಅಂತ. ನರಕಕ್ಕೆ ಸಾಯಕ್ಕೆ ಹೋಗ್ತಿದ್ದೀನಿ ಅಂತ ಹೇಳದ್ನಂತೆ. ಅಂದ್ರೆ ರಿಪಬ್ಲಿಕ್ ಟಿವಿಯಲ್ಲಿ ವರ್ಕ್ ಪ್ರೆಷರ್ ಹೇಗಿರುತ್ತೆ, ಅಲ್ಲಿನ ಸಿಬ್ಬಂದಿಯ ಸಮಸ್ಯೆಗಳು ಹೇಗಿದೆ, ಅವರ ಸ್ಥಿತಿ ಏನಿದೆ, ಅವ್ರ ಮೇಲೆ ಎಷ್ಟು ಒತ್ತಡ ಇದೆ ಅನ್ನೋದು ಆ ಡೈಲಾಗಿಂದ ಗೊತ್ತಾಗುತ್ತೆ. ಅವನ ಸ್ನೇಹಿತ ಹೇಳುತ್ತಿದ್ದಾನೆ, ನಾನು ಫೋನ್ ಮಾಡಿ ಕೇಳಿದೆ ಎಲ್ಲಿಗೆ ಹೋಗ್ತಿದ್ಯಾ ಅಂತ, ಸಾಯೋಕೆ ಹೋಗ್ತಿದ್ದೀನಿ ಅಂತ ಹೇಳದ ಅಂತ. ಅದಾಯ್ತಾ, ಆಫೀಸ್ಗೆ ಒಂಬತ್ತುವರೆಗೆ ಬರ್ತಾನೆ. ಬಂದ ತಕ್ಷಣ ಟಾಯ್ಲೆಟ್ಗೆ ಹೋಗ್ತಾನೆ. ಟಾಯ್ಲೆಟ್ ಅಲ್ಲಿ ಕುಸಿದು ಬೀಳ್ತಾನೆ. ಆತನಿಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಟಾಯ್ಲೆಟ್ ಡೋರನ್ನ ಒಡೆದು ಅಲ್ಲಿದ್ದಂತಹ ಇತರೆ ಸಿಬ್ಬಂದಿ ಆತನನ್ನ ಹೊರಗಡೆ ಕರ್ಕೊಂಡ್ಬಂದು ಕೂರಿಸ್ಕೊಳ್ತಾರೆ. ಆತ ಈನೋ ಕೊಡಿ ಈನೋ ಕೊಡಿ ಅಂತ ಕೇಳ್ತಾನೆ. ಈನೋ ಪ್ಯಾಕೆಟ್ ಇರಲ್ಲ ಅಲ್ಲಿ, ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಓ ಆರ್ ಎಸ್ ಪ್ಯಾಕೆಟ್ ಇನ್ಯಾವುದೂ ಇರಲ್ಲ ಅಲ್ಲಿ. ಸರಿ, ಒಂದು ಗಾಡಿ ಅರೇಂಜ್ ಮಾಡಿ ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ನರಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹೇಳುತ್ತೆ ಗಾಡಿಗಳೆಲ್ಲ ಬ್ಯುಸಿ ಇದಾವೆ, ಎಲ್ಲೆಲ್ಲೋ ಹೋಗಿದಾವೆ, ಒಂದು ಗಾಡಿನೂ ಇಲ್ಲ ಅಂತ.
ಸುಮಾರು ಐವತ್ತು ನಿಮಿಷ ಆಗುತ್ತೆ ಆತನನ್ನ ಆಸ್ಪತ್ರೆಗೆ ಸಾಗಿಸುವಷ್ಟೊತ್ತಿಗೆ. ಐವತ್ತು ನಿಮಿಷ ಐವತ್ತು ನಿಮಿಷ ಫೆಲಿಕ್ಸ್ ಅನ್ನುವಂಥ ಆಸ್ಪತ್ರೆಗೆ ಸಾಗಿಸ್ತಾರೆ. ಇಲ್ಲಿ ನೋಯ್ಡಾದಲ್ಲಿ ಈ ಎಂಜಲು ಮಾಧ್ಯಮಗಳು ಎಲ್ಲದಕ್ಕೂ ಸಹ ನೋಯ್ಡಾದಲ್ಲಿರುವಂತಹ ಫಿಲಂ ಸಿಟಿಯಲ್ಲಿ ಜಾಗ ಕೊಟ್ಟಿದ್ದಾರೆ ಸರ್ಕಾರದವರು. ಅಲ್ಲೇ ಎಲ್ಲರೂ ಇರೋದು, ಎಲ್ಲ ಎಂಜಲು ಮಾಧ್ಯಮಗಳು, ನ್ಯಾಷನಲ್ ಲೆವೆಲ್ ಗೋಧಿ ಮಾಧ್ಯಮ, ಎಂಜಲು ಮಾಧ್ಯಮ ಎಲ್ಲದರದ್ದು ಒಂದೇ ಕಡೆ ಆಫೀಸ್ ಇರೋದು ನೋಯ್ಡಾದಲ್ಲಿರುವಂತಹ ಫಿಲಂ ಸಿಟಿಯಲ್ಲಿ, ಅಲ್ಲೇ ಇರುವಂತಹದ್ದು. ಅಲ್ಲಿಂದ ಈ ಫೆಲಿಕ್ಸ್ ಅನ್ನುವಂತಹ ಆಸ್ಪತ್ರೆಗೆ ಸಾಗಿಸಿದ್ರು. ಆಸ್ಪತ್ರೆಗೆ ಹೋದ ತಕ್ಷಣ ಡಾಕ್ಟರ್ ಚೆಕ್ ಮಾಡಿದ್ರು, ಹೇಳಿದ್ರು you are too late. ಐವತ್ತು ನಿಮಿಷ ಹಾರ್ಟ್ ಅಟ್ಯಾಕ್ ಆದ ವ್ಯಕ್ತಿಯನ್ನ ಟ್ರಾನ್ಸ್ಪೋರ್ಟ್ ಇಲ್ಲದೆ ನರಳಿಸ್ತಾ ಇದ್ರೆ ಬದುಕಿರ್ತಾನ? ಬರೀ ಮೂವತ್ತೆರಡು ವರ್ಷ ಹೋದ. ಆಸ್ಪತ್ರೆಗೆ ಹೋಗಬೇಕಾಗಿದ್ದದ್ದು ಯಾರು? ಸತ್ತು ಹೋದಂತ ಗೊತ್ತಾದ ತಕ್ಷಣ ಅಥವಾ ಈ ರೀತಿ ಆಗಿದೆ ಅಂತ ತಕ್ಷಣ ಆ ರಿಪಬ್ಲಿಕ್ ಟಿವಿಯ ಹೆಡ್ ಆಗಿರುವಂತಹ ಅರ್ನಬ್ ಗೋಸ್ವಾಮಿ ಹೋಗ್ಲೇ ಇಲ್ಲ ಆಸ್ಪತ್ರೆಗೆ, ಹೋಗಿಲ್ಲ. ಇವರ ಕ್ರೌರ್ಯ ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಆರಂಭ, ಇದು ಆರಂಭ ಅಷ್ಟೇನೆ. ಆ ನಂತರ ಏನಾಯ್ತು? ಆತನ ಕುಟುಂಬವನ್ನ ಸಂಪರ್ಕ ಮಾಡಲಾಯಿತು. ಅದು ವೆಸ್ಟ್ ಬೆಂಗಾಲ್ನಲ್ಲಿದೆ. ಅವರ ತಂದೆ ತೀವ್ರ ಅನಾರೋಗ್ಯ, ಹಾಸಿಗೆ ಹಿಡಿದಿರುವಂತಹ ವ್ಯಕ್ತಿ, ಎದ್ದು ಬರೋದಕ್ಕೂ ಸಹ ಬಹಳ ಕಷ್ಟ. ತಾಯಿಗೂ ಸಹ ವಯಸ್ಸಾಗಿದೆ, ಬೇರೆ ಮಕ್ಕಳಿಲ್ಲ, ಒಬ್ಬನೇ ಮಗ. ಅವರಿಗೆ ಫೋನ್ ಮಾಡಿದಾಗ ಅವರಿಗೆ ಆಘಾತ ಆಯಿತು. ಇದ್ದ ಒಬ್ಬ ಮಗನೂ ಕಳ್ಕೊಂಬಿಟ್ವಿ, ಮೂವತ್ತೆರಡು ವರ್ಷ ಅಷ್ಟೇ, ಸಣ್ಣ ವಯಸ್ಸಿಗೆ ಮಗ ಸತ್ತು ಹೋಗಿದ್ದಾನೆ. ಆ ದುಃಖ ಒಂದು ಒಂದು ಕಡೆ ಆದ್ರೆ, ಈಗ ಮಗನ ಹೆಣವನ್ನ ಇಲ್ಲಿಗೆ ತರಿಸ್ಕೊಳ್ಳೋದು ಹೇಗೆ ಅನ್ನುವಂಥದ್ದು ಅವ್ರಿಗೆ ಇನ್ನೊಂದು ದುಃಖ, ಇನ್ನೊಂದು ಕಷ್ಟ ಆಗತ್ತೆ. ರಿಪಬ್ಲಿಕ್ ಟಿವಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ನನ್ನ ಮಗನ ಹೆಣವನ್ನ ಇಲ್ಲಿಗೆ ಕಳಿಸ್ಕೊಡಿ, ಇಲ್ಲಿ ಕಳಿಸ್ಕೊಡಿ, ನಾವಿಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಕೊಳ್ತೀವಿ ಅಂತ. ರಿಪಬ್ಲಿಕ್ ಟಿವಿ ಒಪ್ಪಲ್ಲ, ಮಾಡಕ್ಕಾಗಲ್ಲ, ನೀವು ಇಲ್ಲಿಗೆ ಬಂದು ಅಂತ್ಯ ಸಂಸ್ಕಾರ ಮಾಡ್ಕೊಳ್ಳಿ, ಅಲ್ಲಿಯವರೆಗೆ ನಿಮ್ಮ ಮಗನ ಹೆಣವನ್ನ ಫ್ರೀಸರ್ನಲ್ಲಿ ಇಟ್ಟಿರ್ತೀವಿ, ಶವಾಗಾರದಲ್ಲಿ. ಎರಡು ಎರಡೂವರೆ ದಿನ ಫ್ರೀಸರಲ್ಲೇ ಇರುತ್ತೆ. ನಿನ್ನೆ ಮಧ್ಯಾಹ್ನದವರೆಗೆ, ಹದಿಮೂರನೇ ತಾರೀಕು ತೀರಿಕೊಂಡಂತಹ ಹುಡುಗ, ಯುವಕ, ಹದಿನೈದನೇ ತಾರೀಕು ಮಧ್ಯಾಹ್ನದ ಮೇಲೆ ಅಂತ್ಯ ಸಂಸ್ಕಾರ ನಡೆದಿರೋದು. ಫ್ರೀಸರಲ್ಲೇ ಇರುತ್ತೆ, ಆದರೆ ಕಳಿಸ್ಕೊಡೋದಿಲ್ಲ. ಫ್ಲೈಟಲ್ಲಿ ಹಣ ಸಾಗಿಸೋದಕ್ಕೆ ಕನಿಷ್ಠ ಐವತ್ತು ಸಾವಿರ ಆಗ್ಬೋದೇನೋ ಅಷ್ಟೇ, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ತಗೊಳ್ತಾರೆ. ಹ್ಮ್ ಮನ್ಸು ಬರ್ಲಿಲ್ವಲ್ಲ ರಿಪಬ್ಲಿಕ್ ಟಿವಿಗೆ. ಆಸ್ಪತ್ರೆಗೆ ಹೋಗಿ ರಿಪಬ್ಲಿಕ್ ಟಿವಿ ಹೆಡ್ ಆಗಿರುವಂತಹ ಇವನು ಹೆಣನೂ ನೋಡ್ಲಿಲ್ಲ, ಬದುಕಿದ್ದಾಗ ಫೆಸಿಲಿಟಿನೂ ಕೊಡ್ಲಿಲ್ಲ. ಯಾರು? ಅರ್ನಬ್ ಗೋಸ್ವಾಮಿ. ಸರಿ, ಅಂತ್ಯ ಸಂಸ್ಕಾರಕ್ಕಾದ್ರೂ ಬರ್ತಾನ ಅಂದ್ರೆ ಅಂತ್ಯ ಸಂಸ್ಕಾರಕ್ಕೂ ಬಂದಿಲ್ಲ ಕಣ್ರಿ, ಅಂತ್ಯ ಸಂಸ್ಕಾರಕ್ಕೂ ಬಂದಿಲ್ಲ. ಅವನು ಯಾವನ ಒಬ್ಬ ಬಂದ, ಸತ್ತ ಹೋದ, ನಾನು ಯಾಕೆ ಹೋಗ್ಬೇಕು ಅನ್ನೋ ಮನಸ್ಥಿತಿ. ಯಾಕಂದ್ರೆ ಇವ್ರಿಗೆ ದಿನ ಬೆಳಗಾದ್ರೆ ಬೆಂಕಿ ಹಚ್ಚಿ ಜನರ ಹೆಣಗಳನ್ನ ನೋಡೋದೇ ಆಸೆ ಅಲ್ವಾ ಇವರಿಗೆ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಮಾಡಿ ಆ ಆ ಇದರಲ್ಲಿ ಗಲಾಟೆಗಳಾಗಬೇಕು, ಗಲಭೆಗಳಾಗಬೇಕು, ಅದು ಸುದ್ದಿಯಾಗಿ ಇವ್ರಿಗೆ ದೊಡ್ಡದಲ್ಲಿ ಇದಾಗಬೇಕು.
ಆವಾಗಲೇ ಅವ್ರಿಗೆ ಸಮಾಧಾನ. ಪುಲ್ವಾಮಾ ದಾಳಿ ನಡೆದಾಗ ಇದೇ ಅರ್ನಬ್ ಗೋಸ್ವಾಮಿಯ ಚಾಟ್ ಎಲ್ಲ ರಿಲೀಸ್ ಆಗಿತ್ತಲ್ಲ, ಅದರಲ್ಲಿ ಗೊತ್ತಾಯ್ತಲ್ಲ, ನಲವತ್ತು ಜನ ಯೋಧರು ವೀರಮರಣ ಹೊಂದಿದ್ದ ಸಂದರ್ಭದಲ್ಲಿ ಇವನು ಟಿ ಆರ್ ಪಿ ಜಾಸ್ತಿ ಬಂತು ಅಂತ ಖುಷಿ ಪಡಿಸಿದ್ದ ಮೆಸೇಜ್ಗಳಲ್ಲಿ, we won it like crazy ಅಂತ ಮೆಸೇಜ್ ಹಾಕಿದ್ದ. ಎಲ್ರಿಗಿಂತ ದೊಡ್ಡ ಮಟ್ಟದಲ್ಲಿ ವಿನ್ ನಮಗೆ ಆಗಿದ್ದು ಅಂತ ಖುಷಿ ಪಡ್ತಾನೆ ಸೈನಿಕರ ಸಾವಿನ ಸಂದರ್ಭದಲ್ಲಿ. ಅಂಥ ಮನಸ್ಥಿತಿಯವನು ಇವನು. ಅಂತ್ಯ ಸಂಸ್ಕಾರಕ್ಕೂ ಹೋಗ್ಲಿಲ್ಲ ಪಾಪ, ಆ ಕುಟುಂಬದವರೇ ಮಾಡ್ಕೊಂಡ್ರು, ಆ ಕುಟುಂಬದವರೇ ಮಾಡ್ಕೊಂಡ್ರು. ಅವ್ರಿಗೇನಾದ್ರೂ ಸಹಾಯ ಮಾಡ್ತಾನ ಮುಂದಕ್ಕೆ? ಸಾಧ್ಯ ಇಲ್ಲ ಅನ್ಸುತ್ತೆ. ಈ ರೀತಿಯ ಮನುಷ್ಯ, ಈ ರೀತಿಯ ಮನಸ್ಥಿತಿ, ಈ ರೀತಿಯ ಪರಿಸ್ಥಿತಿಯಲ್ಲಿ ಐವತ್ತು ನಿಮಿಷದವರೆಗೆ ನರಳುತ್ತಿದ್ದಂತಹ ಒಬ್ಬ ತನ್ನ ಸಿಬ್ಬಂದಿಗೆ ಒಂದು ಟ್ರಾನ್ಸ್ಪೋರ್ಟ್ ಪ್ರೊವೈಡ್ ಮಾಡೋಕ್ಕಾಗದೆ ಯೋಗ್ಯತೆ ಇಲ್ಲದಂಥವನು, ಅವ್ರಿಗೆ ಏನಾದ್ರು ಸಹಾಯ ಮಾಡೋಕ್ಕಿದ್ಯಾ? ಸತ್ತವರ ಕುಟುಂಬಕ್ಕೆ, ತಂದೆ ತಾಯಿ ವಯಸ್ಸಾಗಿದೆ, ಅದಂತೂ ನಿರೀಕ್ಷೆನೆ ಮಾಡ್ಕೊಳ್ಬೇಡಿ, ನಿರೀಕ್ಷೆ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಹಾಗಾದ್ರೆ ಇದು ಒನ್ ಆಫ್ the incident ಇರ್ಬೋದು, ಏನೋ ಒಂದು ಘಟನೆ ಆಕಸ್ಮಿಕ ಆಗೋಯ್ತು. ಅರ್ನಬ್ ಗೋಸ್ವಾಮಿ ಬೇರೆ ಎಲ್ಲೋ ಇದ್ದಿರಬಹುದು, ಅದಕ್ಕೆ ಆಸ್ಪತ್ರೆಗೆ ಹೋಗ್ಲಿಲ್ಲ, ಎರಡೂವರೆ ದಿನ ಆದ್ರೂ ವಾಪಸ್ ಬಂದು ಅಂತ್ಯ ಸಂಸ್ಕಾರಕ್ಕೆ ಬರೋಕ್ಕಾಗ್ಲಿಲ್ಲ, ಸರಿ ಹಾಗೆ ಇರ್ಲಿ. ಆದರೆ ಯಾವಾಗ ಈ ಘಟನೆ ಆಗಿ ಸಾವು ಹೊರಗಡೆ ಬಂತೋ ಅನಂತರ ಒಂದೊಂದೇ ಹೊರಗಡೆ ಬರ್ತಾ ಇದೆ. ಕೆಲವರು ಕಂಪ್ಲೇಂಟ್ ಮಾಡ್ತಿದ್ದಾರೆ, ನಾನು ಸೊಂಟ ಮುರ್ಕೊಂಡಿದ್ದೀನಿ, ಒಂದು ಮಹಿಳೆ ಹೇಳ್ತಿರೋದು, ಸೊಂಟ ಮುರ್ಕೊಂಡಿದ್ರು ಸಹ ಕೆಲಸಕ್ಕೆ ಬರಲೇಬೇಕು ಅಂತ ಪೇನ್ ಕಿಲ್ಲರ್ಸ್ ಹಾಕೊಂಡು ಕೆಲಸಕ್ಕೆ ಹೋಗುವಾಗ ಮಾಡಿದ್ರು ನನಗೆ. ಆಸ್ಪತ್ರೆಯಲ್ಲಿ ಎರಡು ತಿಂಗಳು ರೆಸ್ಟ್ ಹೇಳಿದ್ರು ಸಹ ಹದಿನೈದು ದಿನಕ್ಕೆ ಕರ್ಸ್ಕೊಂಡ್ರು, ಬರಲೇಬೇಕು ನೀನು ಅಂತ. ಇನ್ನೊಬ್ರು ಹೇಳ್ತಾರೆ, ನನ್ನ ಕೈ ಮುರಿದೋಗಿತ್ತು, ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ, ಡಿಸ್ಚಾರ್ಜ್ ಆದರೂ ನನಗೆ ರೆಸ್ಟ್ ಬೇಕು ಅಂತ ತಕ್ಷ ಅಂತ ಹೇಳಿದ್ದೆ, ಆದರೆ ಡಿಸ್ಚಾರ್ಜ್ ಆದ ತಕ್ಷಣನೇ ಫೋನ್ ಕಾಲ್ ಬರುತ್ತೆ, ಕೈ ಮುರಿದೋಗಿರೋದು ಒಂದು ಕೈ ತಾನೆ, ಮುರಿದಿರೋದು ಒಂದು ಕೈ ತಾನೆ, ಇನ್ನೊಂದು ಕೈಯಲ್ಲಿ ಕೆಲಸ ಮಾಡ್ಬೋದು ಬಾ ಅಂತ ಕರ್ಸ್ಕೊಂಡ್ರು. ಅಷ್ಟು ಕ್ರೂರತೆ ಇದೆಯಲ್ಲಿ ಅಂತ. ಸೊ ಈ Jishu Bhattacharya ಅದೇ ತಗೊಳ್ಳಿ, ಅವನು ಫ್ರೆಂಡ್ ಫೋನ್ ಮಾಡಿ ಬೆಳಗ್ಗೆ ಎಲ್ಲಿ ಹೊರಟಿದ್ದಿ ಅಂತ ಕೇಳಿದಾಗ ಅದನ್ನೇ ಹೇಳಿದ್ದು, ಸಾಯಕ್ಕೆ ಹೊರಟಿದ್ದೀನಿ ಅಂತ. ಅವನು ಸಾಯಕ್ಕೆ ಹೊರಟಿದ್ದೀನಿ ಅಂತ ಹೋಗಿ ಸತ್ತೇ ಹೋದ, ಸತ್ತೇ ಹೋದ. ಇದು ರಿಪಬ್ಲಿಕ್ ಟಿವಿ ಅನ್ನುವಂತಹ ಆಫೀಸ್ ನರಕ ಆಗಿದೆಯೇ ಇಲ್ವಾ? ನೀವೇ ಯೋಚನೆ ಮಾಡಿ. ಐವತ್ತು ನಿಮಿಷ ನರಳಿಸ್ತಾರೆ ಟ್ರಾನ್ಸ್ಪೋರ್ಟ್ ಕೊಡೋದಕ್ಕೆ, ಆಸ್ಪತ್ರೆಗೆ ಹೋಗಿ ಯಾರು ನೋಡೋದಿಲ್ಲ. ಸಣ್ಣ ಪುಟ್ಟ ಸಿಬ್ಬಂದಿ ಹೋಗಿದ್ರೆ ನಾವು, ಅರ್ನಬ್ ಗೋಸ್ವಾಮಿ ಹೋಗಿಲ್ಲ, ಅಂತ್ಯ ಸಂಸ್ಕಾರಕ್ಕೂ ಹೋಗಿಲ್ಲ, ಅದೇ ಊರಲ್ಲಿ ನಡೆದಿರೋದು, ಪಕ್ಕದಲ್ಲೇ ನಡೆದಿರೋದು. ಆದ್ರೆ ಇಲ್ಲ. ಇನ್ನು ಇಂತಹ ಸನ್ನಿವೇಶದಲ್ಲಿ ಆ ಚಾನಲ್ ಏನಾದರೂ ಮುಸ್ಲಿಂ ಚಾನಲ್ ಆಗಿದ್ದಿದ್ರೆ, ಅಂದ್ರೆ ಮುಸ್ಲಿಮರ ಒಡೆತನದ ಚಾನಲ್ ಆಗಿದ್ದಿದ್ರೆ, ಈ ಹಿಂದುತ್ವದ ಹೆಸರಿನಲ್ಲಿ ಅರಚಾಡುವಂತಹ ಗುಂಪುಗಳು, ಗೂಬೆಗಳು, ಅದು ಎಷ್ಟು ಕಿರ್ಚಾಡಿರೋರು ಅರಚಾಡಿರೋರು ಇಷ್ಟೊತ್ತಿಗೆ. ಬ್ರಾಹ್ಮಣನ ಜೀವ ತಗೊಂಡ್ಬಿಟ್ರು ಇವರು, ಇದೊಂದು ಜಿಹಾದು, ಇದು ಷಡ್ಯಂತ್ರ ಬೇಕು ಅಂತ ಮಾಡಿರೋದು ಅಂತ ಯಾವೆಲ್ಲ ಬಾಯಿಗಳು ಎಷ್ಟೆಲ್ಲ ಮಾತಾಡಿರೋವು ನೀವೇ ಯೋಚನೆ ಮಾಡಿ. ಆ ಚಾನಲ್ ಬಂದ್ ಮಾಡಿಸ್ಬಿಡ್ತಿದ್ರು.
ಯಾವನ್ಯಾವನೋ ಇದಾನಲ್ಲ, ಅನಿರುದ್ಧಾಚಾರ್ಯ ಅಂತೆ, ಇನ್ಯಾವನ್ಯಾವನೋ ಧರ್ಮದ ಹೆಸರಿನಲ್ಲಿ ದಂಧೆಗಳು ಮಾಡುವವರು, ಗೂಂಡಾಗಿರಿ ಮಾಡುವವರು, ರಾಜಕೀಯ ಮಾಡುವವರು ಎಲ್ಲರೂ ಒಟ್ಟಿಗೆ ಬೊಗಳಿರೋರು. ಇಲ್ಲಿ ಬ್ರಾಹ್ಮಣನೇ ಸತ್ತಿರೋದು. ಆದರೂ ಸಹ Arnab Goswami ಚಾನಲ್, ಬಿಜೆಪಿಯ ಚಮಚ ಚಾನಲ್, ನರೇಂದ್ರ ಮೋದಿಯ ಗುಲಾಮಗಿರಿ ಮಾಡ್ತಿರುವಂತಹ ಚಾನಲ್, ಯಾರೂ ಮಾತಾಡಬಾರ್ದು ಮಾತಾಡಬಾರ್ದು ಅಷ್ಟೇ. ಹಾಗಾಗಿ ಎಲ್ಲರೂ ಬಾಯಿ ಮುಚ್ಕೊಂಡಿದ್ದಾರೆ, ಎಲ್ಲ ಮುಚ್ ಮುಚ್ಕೊಂಡಿದ್ದಾರೆ, ಬಾಯಿ ಮಾತ್ರ ಅಲ್ಲ, ಎಲ್ಲ ಮುಚ್ಕೊಂಡಿದ್ದಾರೆ, ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಆ ತಂದೆ ತಾಯಿ ವಯಸ್ಸಾದವರು ಮಾತ್ರ ಆ ನೆನಪಲ್ಲೇ ಕೊರಗಿ ಕೊರಗಿ ಸಾಯ್ಬೇಕು ಅಷ್ಟೇ ಅವರು, ಇನ್ನೇನಿಲ್ಲ. ವಯಸ್ಸಿಗೆ ಬಂದ ಹುಡುಗ, ವಯಸ್ಸಿಗೆ ಬಂದ ಮಗ ಇವ್ರಿಗಿಂತ ಮೊದಲೇ ಹೋದ ಅನ್ನೋ ದುಃಖದಲ್ಲಿ ಅವರು ನರಳಿ ನರಳಿ ಸಾಯ್ಬೇಕು. ಅದನ್ನು ಮೀರಿ ಮೀರಿ ಬೇರೆ ಏನು ನಡೆಯಕ್ಕೆ ಸಾಧ್ಯನೇ ಅಷ್ಟೇ. ಸೊ ಇದಿಷ್ಟು ರಿಪಬ್ಲಿಕ್ ಟಿವಿ ಅನ್ನುವಂತಹ ನರಕ ಇದೆ ಅನ್ನೋದನ್ನ ತೋರಿಸಿಕೊಡುವಂತಹ ಒಂದು ಘಟನೆ. ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಒಬ್ಬ ಪತ್ರಕರ್ತ ನರಳಿ ನರಳಿ ಸಾಯ್ಬೇಕಾದಂತಹ ಪರಿಸ್ಥಿತಿಗೆ ಹೇಗೆ ಇವರು ಕಾರಣ ಆಗ್ತಾರೆ ಮತ್ತು ಅರ್ನಬ್ ಗೋಸ್ವಾಮಿಯ ಅಮಾನವೀಯವಾದಂತಹ ವರ್ತನೆ, ಕನಿಷ್ಠ ಒಂದು ಅಂತಿಮ ದರ್ಶನ ಪಡ್ಕೊಳ್ಳುವಂತಹ ಅದಕ್ಕೂ ಸಹ ಅವನಿಗೆ ಮನಸ್ಸು ಬಂದಿಲ್ಲ. ಅದರ ವಿವರಗಳು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.